ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಕರ್ಣ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗೆ ಈಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕರ್ಣ ಸೀರಿಯಲು ಏನಾಗುತ್ತದೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಿತ್ಯ ಕೊರಳಿಗೆ ಕರ್ಣ ಅವರು ತಾಳಿ ಕಟ್ಟಲೇಬೇಕು ಅಂತ ಅಂದ್ಬಿಟ್ಟು ಮನೇಲಿರೋ ಅಂಥ ಅಜ್ಜಿದಿರು ಪಟ್ಟಿಡ್ದು ಕುಟ್ಟಿತ ಕೂತಿರ್ತಾರೆ. ಇದ್ರ ಬಗ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಈಗ ಕರ್ಣ ಕೈಯಲ್ಲಿ ನಿತ್ಯ ತಾಳಿ ಕಟ್ಟಿಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಅಂದರೆ ಅವರಿಬ್ಬರು ನಿಜವಾದ ಗಂಡ ಹೆಂಡ್ತಿನೇ ಅಲ್ಲ. ಏನು ಮಾಡೋದು ಎಂತ ಮಾಡೋದು ಅಂತ ಅಂದ್ಬಿಟ್ಟು ನಿತ್ಯ, ನಿಧಿ, ಕರ್ಣ ಮೂರು ಜನನು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಈಗ ಇದ್ರ ಬಗ್ಗೆ ಎಲ್ಲವ ನಾವು ಮನೇಲಿ ಮಾತಾಡೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ನಾವು ಎಲ್ಲಾದರೂ ಬೇರೆ ಕಡೆ ಹೋಗಿ ಮಾತಾಡೋಣ ಬನ್ನಿ ಅಂತ ಅಂದ್ಬಿಟ್ಟು ಇಲ್ಲಿ ನಿಧಿ, ನಿತ್ಯ, ಕರ್ಣ ಮೂರು ಜನನು ಆ ಹೋಟೆಲಿಗೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಇದ್ರ ಬಗ್ಗೆ ಮಾತಾಡ್ತಾ ಇದ್ದಂಥ ಟೈಮ್ನಲ್ಲಿ ಈ ಕಡೆ ನಿಧಿ, ನಿತ್ಯ, ಕರ್ಣ ಮೂರು ಜನನು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಹೋಟೆಲಲ್ಲಿ. ನಿತ್ಯ ಹೇಳ್ತಾ ಇರ್ತಾಳೆ, ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಕರ್ಣ ಕೈಯಲ್ಲಿ ನಾನು ತಾಳಿ ಕಟ್ಟಿಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ, ಮನೆಯವ್ರ ಹತ್ರ ಈ ವಿಷಯನೆಲ್ಲ ಹೇಳುವೆ ಹೇಳೋದಕ್ಕೂ ಆಗಲ್ಲ, ಕರ್ಣ ನನ್ನ ಗಂಡನೇ ಇಲ್ಲ ಅಂತ ಮನೆಯವ್ರ ಹತ್ರ ಹೇಳೋದಕ್ಕಾಗಲ್ಲ, ಈಗ ಏನು ಮಾಡೋದು, ಈ ರೀತಿ ಇಕ್ಕಟ್ಟಿನ ಪರಿಸ್ಥಿತಿಲಿ ನಾನು ಸಿಗಾಕೊಂಡ್ಬಿಟ್ಟಿದ್ದೀನಿ, ಇಲ್ಲ ನಾನು ನಿಜವಾಗ್ಲೂ ಬದುಕಲ್ಲ, ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನಿತ್ಯ ಹೇಳ್ತಾ ಇರ್ತಾಳೆ. ಅಕ್ಕ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ನಾನು ಇದ್ದೀನಿ ತಾನೇ, ನಾನೆಲ್ಲ ನೋಡ್ಕೊತೀನಿ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಏನಾದರೂ ಒಂದು ಐಡಿಯಾ ಹುಡ್ಕಿದ್ರಾಯ್ತು ಅಂತ ಅಂದ್ಬಿಟ್ಟು ನಿಧಿ ಕೂಡ ಹೇಳ್ತಾ ಇರ್ತಾಳೆ. ಹಾಗೆ ಕರ್ಣ ಕೂಡ ಇಲ್ಲಿ ನಿತ್ಯನ ಸಮಾಧಾನ ಮಾಡ್ತಾ ಇರ್ತಾನೆ. ನಿಧಿ ಕರ್ಣ ಇಬ್ಬರು ಒಬ್ರಿಗೊಬ್ರು ಮುಖ ನೋಡಿಕೊಂಡು ಹೀಗೆ ತಮಾಷೆ ಮಾಡಿಕೊಂಡು ನಿತ್ಯನ ಹೇಗಾದ್ರೂ ಮಾಡಿ ನಗಿಸ್ಲೇಬೇಕು ಅಂತ ಅಂದ್ಬಿಟ್ಟು ಅವಳನ್ನ ನಗ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ನಿತ್ಯ ಕೂಡ ನಿಧಿ ತಮಾಷೆ ಮಾಡ್ತಾ ಇರೋದನ್ನ ನೋಡಿ ನಗಾಡ್ತಾ ಇರ್ತಾಳೆ. ನಿತ್ಯ, ನಿಧಿ, ಕರ್ಣ ಮೂರು ಜನನು ತುಂಬಾ ಖುಷಿಯಿಂದ ನಗಾಡ್ತಾ ಇರೋದನ್ನ ನೋಡಿ ಈ ಕಡೆ ನಯನ ಹಾಗೆ ನಯನ ಸಂಜಯ್ ಇಬ್ಬರು ಕರ್ಣ ಹಾಗೆ ನಿಧಿ ನಿತ್ಯ ಮೂರು ಜನನು ಎಲ್ಲಿಗೋ ಹೊರಟಿದ್ದಾರಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಫಾಲೋ ಮಾಡಿಕೊಂಡು ಬಂದಿರ್ತಾರೆ. ಅವ್ರನ್ನ ಫಾಲೋ ಮಾಡಿಕೊಂಡು ನಯನ ಸಂಜಯ್ ಇಬ್ಬರು ಏನಕ್ಕೋಸ್ಕರ ಬಂದಿರ್ತಾರೆ ಅಂತ ಅಂದರೆ, ರಮೇಶು ನಯನಗೆ ಫ್ ಹೇಳಿರ್ತಾನೆ, ನೋಡು ಅವರು ಎಲ್ಲಿಗೋ ಹೋಗ್ತಾ ಇದ್ದಾರೆ, ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅನ್ನೋದನ್ನ ನೀನು ಕಂಡುಹಿಡಿಯಲೇಬೇಕು, ಯಾಕೆ ಮೂರು ಜನನು ಸೇರಿಕೊಂಡು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ, ಅವ್ರನ್ನ ಫಾಲೋ ಮಾಡ್ಕೊಂಡೇ ಹೋಗು, ಅವ್ರು ಏನು ಮಾತಾಡ್ತಾರೆ ಅಂತ ಅನ್ನೋದನ್ನ ಅಪ್ ಟು ಡೇಟ್ ಕೊಡ್ತಾ ಇರು ನನಗೆ ಅಂತ ಅಂದ್ಬಿಟ್ಟು ರಮೇಶ ಮೊದಲೇ ಹೇಳಿರ್ತಾನೆ. ಅದಕ್ಕೋಸ್ಕರ ಇಲ್ಲಿ ನಯನ ಸಂಜಯ್ ಇಬ್ಬರು ಸೇರಿಕೊಂಡು ಕರ್ಣ, ನಿಧಿ, ನಿತ್ಯ ಇಬ್ಬರು ಹೋಟೆಲಿಗೆ ಬಂದಿದ್ದಂಥ ಟೈಮ್ನಲ್ಲಿ ಅವ್ರನ್ನ ಕದ್ದು ಮುಚ್ಚಿ ನೋಡ್ತಾ ಇರ್ತಾರೆ. ಅಂಥ ಟೈಮ್ನಲ್ಲಿ ಈ ಕಡೆ ನಿಧಿ, ನಿತ್ಯ, ಕರ್ಣ ಮೂರು ಜನ ನಗಾಡ್ಕೊಂಡು ಮಾತಾಡ್ತಾ ಇರೋದನ್ನ ನೋಡಿ ಈ ಕಡೆ ನಯನ ಸಂಜಯ್ ಇಬ್ಬರು ಹುರ್ಕೊಂಡ್ಬಿಟ್ಟು ಮತ್ತೆ ಆ ರಮೇಶ್ಗೆ ಫೋನ್ ಮಾಡ್ತಾರೆ. ಅಣ್ಣ ನೀವು ಏನೋ ಹೇಳ್ಬಿಟ್ಟಿದ್ರಿ, ಇಲ್ಲಿ ಏನೋ ಆಗ್ತಾ ಇದೆ, ಮನೇಲಿ ಅಷ್ಟೊಂದೆಲ್ಲ ಬೆಂಕಿ ಬಿದ್ದಿದ್ರು ಇವರು ಆರಾಮಾಗಿ ಖುಷಿ ಖುಷಿಯಾಗಿ ಇದ್ದಾರೆ ಗೊತ್ತಾ ಅಣ್ಣ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗಂತೂ ಹೊಟ್ಟೆ ಎಲ್ಲ ಉರಿತಾ ಇದೆ, ಇವ್ರಿಗೆ ಏನಾದರೂ ಆಗಬಾರ್ದು ಅಂತ ನಿಜವಾಗ್ಲೂ ತುಂಬಾ ನೋವಾಗ್ತಾ ಇದೆ, ಇವ್ರು ಇಷ್ಟೊಂದು ಖುಷಿಯಾಗಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಅಂದ್ಬಿಟ್ಟು ನಯನ ಫೋನಲ್ಲಿ ರಮೇಶ್ ಹತ್ರ ಮಾತಾಡ್ತಾ ಇದ್ದಾಗ ಈ ಕಡೆ ರಮೇಶ್, ಹೌದಾ ಇಷ್ಟೊಂದು ಖುಷಿಯಾಗಿದ್ದಾರಾ, ಅವ್ರ ಖುಷಿನ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಅದನ್ನೆಲ್ಲ ಸರ್ವನಾಶ ಮಾಡೋದಕ್ಕೆ ಅಂತ ನಾನೊಂದು ಐಡಿಯಾ ಓಡಿಸಿದ್ದೀನಿ, ನೋಡ್ತಾ ಇರೋ, ಅವ್ರ ಖುಷಿ ಎಲ್ಲ ಮಣ್ಪಾಲಾಗಿ ಅವ್ರ ಕಣ್ಣೀರು ಹಾಕಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ರಮೇಶು ಫೋನಲ್ಲಿ ಮಾತಾಡ್ತಾ ಇರೋದನ್ನ ಕರ್ಣ ತಾಯಿ ಕದ್ದು ಕೇಳಿಸ್ಕೊಂಡ್ಬಿಡ್ತಾಳೆ. ಕರ್ಣ ತಾಯಿ ಕದ್ದು ಕೇಳಿಸ್ಕೊಂಡ್ಬಿಟ್ಟು, ಏನಿದು, ಇವ್ರು ಏನೇನೋ ಮಾತಾಡ್ತಾ ಇದ್ದಾರೆ, ಹಾಗಾದರೆ ಕರ್ಣ ಕರ್ಣಗೆ ಇನ್ನೇನಾದರೂ ಮಾಡೋದಕ್ಕೇನಾದರೂ ಹೊರಟಿದ್ದಾರಾ? ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಆ ಕರ್ಣ ನಿತ್ಯ ಒಂದಾಗೋದಕ್ಕೆ ನಾನು ಬಿಡಲ್ಲ. ಕರ್ಣ ಕು ನಿಜ ಅಲ್ವ ನಿತ್ಯ ಕೊರಳಿಗೆ ತಾಳಿ ಕಟ್ಟೋದಕ್ಕೆ ನಾನು ಬಿಡಲ್ಲ. ಯಾವುದೇ ಕಾರಣಕ್ಕೂ ಆ ಕರ್ಣ ನಿಧಿನೇ ಒಂದಾಗಬೇಕು. ಕ ನಿತ್ಯ ಕರಳ ಕೊರಳಿಗೆ ಕರ್ಣ ತಾಳಿ ಕಟ್ಟೋದಕ್ಕೆ ನಾನು ಮಾತ್ರ ಬಿಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಈ ಕರ್ಣೆ ಕರ್ಣ ತಾಯಿ ರಮೇಶ್ ಮಾತಾಡ್ತಾ ಇರೋದನ್ನ ಕೇ ಕದ್ದು ಕೇಳಿಸ್ಕೊಂಡ್ಬಿಟ್ಟು ಮನಸ್ಸಿನಲ್ಲೇ ಅಂದ್ಕೊತಾ ಇರ್ತಾಳೆ. ರಮೇಶ್ ತಾಯಿ ಕದ್ದು ಕೇಳಿಸ್ಕೊತಾ ಇರೋದನ್ನ ಈ ಕಡೆ ರಮೇಶ್ ನೋಡ್ಬಿಡ್ತಾನೆ. ಏನೇ ಏನೇ ಮಾಡ್ತಾ ಇದೀಯಾ, ನಿನ್ನ ಮಗನ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ನಿತ್ಯ ಕರ್ಣ ಇಬ್ಬರು ಗಂಡ ಹೆಂಡತಿ ಅಲ್ಲ, ಈಗ ಹೇಗಿದ್ರು ನಿತ್ಯ ಕೊರಳಿಗೆ ಕರ್ಣ ತಾಳಿ ಕಟ್ಟಿಲ್ಲ, ನಿಧಿ ಕರ್ಣನ ಇಬ್ರು ಒಂದು ಮಾಡಬೇಕು ಅಂತ ಮನಸ್ಸಿನಲ್ಲೇ ಏನಾದರೂ ಅಂದ್ಕೊಂಡಿದ್ಯೇನೆ ಅಂತ ಅಂದ್ಬಿಟ್ಟು ಕ ರಮೇಶ್ ಕೇಳ್ತಾ ಇದ್ದಾಗ, ಇಲ್ಲ ರೀ, ನಾನು ಆ ರೀತಿ ಎಲ್ಲ ಯೋಚನೆ ಮಾಡ್ತಾ ಇರಲಿಲ್ಲ, ನೀವು ಯಾರ ಹತ್ರನ ಮಾತಾಡ್ತಾ ಇದ್ರಲ್ಲ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಕಣ್ರಿ ಅಂತ ಅಂದ್ಬಿಟ್ಟು ಕರ್ಣ ತಾಯಿ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ಬಿಡೆ, ನೀನು ಏನೇನು ಯೋಚನೆ ಮಾಡ್ತೀಯ ಅಂತ ಅಂದ್ಬಿಟ್ಟು, ಸದಾ ನಿನಗೆ ನಿನ್ನ ಮಗ ಕರ್ಣ ಬಗ್ಗೆನೇ ಯೋಚನೆ ಅಲ್ವೇನೆ, ಎಲ್ಲಿ ನಿಧಿ ನಿ ಕರ್ಣನ ಹೇಗೆ ಒಂದು ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀಯಾ ಅಲ್ವೇನೆ, ಅದಕ್ಕೆ ನಾನೆಲ್ಲಿ ಬಿಡ್ತೀನಿ, ನೋಡ್ತಾ ಇರು, ಅವರಿಬ್ಬರನ್ನ ಒಂದು ಮಾಡೋದಕ್ಕೆ ಬಿಡೋದೇ ಇಲ್ಲ. ನಿಧಿ ಕರ್ಣನ ಬೇರೆ ಮಾಡಿಬಿಟ್ಟು ನಿತ್ಯ ಜೊತೆ ಅವನು ಸಂಸಾರ ಮಾಡೋ ಹಾಗೆ ಮಾಡ್ತೀನಿ. ಅವರು ನಿಬ್ ಮೂರು ಜನನೂ ದಿನಾಲೂ ನೊಂದು ನೊಂದು ಕಣ್ಣೀರು ಹಾಕೋದನ್ನ ನೋಡಿ ನಾನು ಖುಷಿ ಪಡ್ತೀನಿ ಕಣೆ, ನೋಡ್ತಾ ಇರು ಅಂತ ಅಂದ್ಬಿಟ್ಟು ರಮೇಶ್ ಹೇಳಿ ಅದು ಕರ್ಣ ತಾಯಿನ ಬೈದ್ಬಿಟ್ಟು ಅಲ್ಲಿಂದ ಕಳಿಸ್ಬಿಡ್ತಾನೆ. ಕರ್ಣ ತಾಯಿ ಅಲ್ಲಿಂದ ಹೋಗಿದ ತಕ್ಷಣ ಈ ಕಡೆ ರಮೇಶು ಮಾತಾಡ್ತಾ ಇರ್ತಾನೆ, ಸರಿ ಸರಿ ನೀವು ಫೋನ್ ಇಡ್ರಿ, ನೋಡ್ತಾ ಇರ್ರಿ, ಅವರಿಗೆ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಎಲ್ಲ ವಿಷಯನೂ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ದಾಗ ನಯನ ಸಂಜಯ್ ಇಬ್ಬರೂ ಸರಿ ಅಣ್ಣ, ನೀನು ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ, ನನಗಂತೂ ಖುಷಿ ಆಗಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ಹೇಳಿ ಫೋನ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಇನ್ನೊಂದು ಕಡೆ ನಿಧಿ ಬೈಕಲ್ಲಿ ಬರ್ತಾ ಇರ್ತಾಳೆ. ಬೈಕಲ್ಲಿ ಬರ್ತಾ ಇದ್ದಂಥ ಟೈಮ್ನಲ್ಲಿ ತೇಜಸ್ಸು ಯಾವುದೋ ಒಂದು ಹುಡುಗಿ ಜೊತೆಯ ಬೈಕಲ್ಲಿ ಬಂದಿರ್ತಾನೆ. ಆಗ ಆ ಹುಡುಗಿಗೆ ವಾಶ್ರೂಮಿಗೆ ಹೋಗ್ಬೇಕು ಅಂತ ಅನ್ಸುತ್ತೇನೋ, ಆ ಹುಡುಗಿ ಬೈಕ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ವಾಶ್ರೂಮಿಗೆ ಅಂತ ಹೋಗಿರ್ತಾಳೆ. ಅಂದರೆ ತೇಜಸ್ ಜೊತೆ ಬಂದಿರ್ತಾಳಲ್ಲ ಆ ಹುಡುಗಿ ವಾಶ್ರೂಮಿಗೆ ಅಂತ ಹೋಗಿದ್ದಂಥ ಟೈಮ್ನಲ್ಲಿ ಈ ಕಡೆ ಆ ಕ ತೇಜಸ್ಸು ಕ ತಲೆಗೆ ಹೆಲ್ಮೆಟನ್ನು ಹಾಕ್ಕೊಂಡಿರ್ತಾನೆ. ಆಗ ಈ ಕಡೆ ಸಿಗ್ನಲ್ ಸಿಕ್ಕಿರುತ್ತೆ, ನಿಧಿ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಸಿಗ್ನಲ್ಲು ಗ್ರೀನ್ ಸಿಗ್ನಲ್ ಬರೋವರೆಗೂ ಆ ವೆಹಿಕಲ್ಸ್ ಎಲ್ಲವ ಜಾಮ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ನಿಧಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಆಗ ಈ ಕಡೆ ತಕ್ಷಣಕ್ಕೆ ಕ ತೇಜಸ್ಸು ತಲೆಯಲ್ಲಿರೋ ಅಂಥ ಹೆಲ್ಮೆಟನ್ನು ತೆಗ್ದಿದ ತಕ್ಷಣ ತೇಜಸ್ಸನ್ನ ನೋಡ್ಬಿಟ್ಟು ನಿಧಿ ಶಾಕ್ ಆಗ್ಬಿಡ್ತಾಳೆ. ಭಾವ ಭಾವ ಇಲ್ಲಿದ್ದಾರೆ, ಹಾಗಾದರೆ ಭಾವಕ್ಕೆ ಏನು ತೊಂದರೆ ಆಗಿಲ್ವಾ ಅಂತ ಅಂದ್ಬಿಟ್ಟು ನಿಧಿ ತುಂಬಾ ಟೆನ್ಷನ್ ಮಾಡಿಕೊಂಡು ಭಾವ ಸಿಕ್ಕೇ ಬಿಟ್ರಲ್ಲ ಅಂತ ಅಂದ್ಬಿಟ್ಟು ತುಂಬಾ ಖುಷಿಯಾಗಿರ್ತಾಳೆ. ಅದೇ ಟೈಮಿಗೆ ತೇಜಸ್ಸು ಯಾವುದೋ ಒಂದು ಹುಡುಗಿನ ಕರ್ಕೊಂಬಂದಿರ್ತಾನಲ್ಲ, ಅವಳು ವಾಶ್ರೂಮ್ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಬರ್ತಾಳೆ. ಬಂದರೆ ಹೋಗೋಣ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ರೀ ಗ್ರೀ ಅಂತ ಅಂದ್ಬಿಟ್ಟು ಗಂಡ ಅನ್ನೋ ರೀತಿಯ ಮಾತಾಡ್ತಾ ಇರೋದನ್ನ ನೋಡಿ ನಿಧಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ರೀಗಿ ಅಂತ ಅಂದ್ಬಿಟ್ಟು ತೇಜಸ್ ಜೊತೆ ಬಂದಿರೋ ಅಂತ ಹುಡುಗಿ ಮಾತಾಡ್ತಾ ಇದ್ದಂಥ ಟೈಮ್ನಲ್ಲಿ ನಿಧಿ ಕೇಳಿಸ್ಕೊಂಡ್ಬಿಟ್ಟು ತೇಜಸ್ ಬಾವನ್ನ ಈ ಹುಡುಗಿ ಯಾಕೆ ರೀ ಅಂತ ಅಲ್ಲ ಗಂಡನ ರೀತಿ ಮಾತಾಡಿಸ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾಗ ನಿಧಿ ತೇಜಸ್ ಬಾವ ತೇಜಸ್ ಬಾವ ಅಂತ ಅಂದ್ಬಿಟ್ಟು ಹತ್ರ ಬರ್ತಾಳೆ. ಆಗ ಯಾರೇ ಯಾರೇ ನೀನು, ಯಾರೇ ಯಾರೇ ನೀನು ನನ್ನನ್ನು ತೇಜಸ್ ಬಾವ ಅಂತ ಕರಿತಾ ಇದೀಯಾ, ನಾನು ನಿಮ್ಮ ತೇಜಸ್ ಬಾವ ಅಲ್ಲ ಕಣೆ ಅಂತ ಅಂದ್ಬಿಟ್ಟು ನಿಧಿಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ. ಆಗ ಈ ಕಡೆ ತೇಜಸ್ ಬಾವ ಸುಳ್ಳು ಹೇಳ್ಬೇಡಿ, ನಮ್ಮ ಅಕ್ಕಂಗೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ, ನಮ್ಮ ಅಕ್ಕನ ಹೊಟ್ಟೆಲಿ ನಿಮ್ಮ ಮಗು ಬೆಳೀತಾ ಇದೆ ಅಂತ ಅಂದ್ಬಿಟ್ಟು ನಿಧಿ ಹೇಳ್ತಾ ಇದ್ದಾಗ, ಅಯ್ಯೋ ಮಂಗಮುಂಡೆದೆ, ನನ್ನ ಆಸೆಗೋಸ್ಕರ ಅವಳನ್ನ ಕರ್ಕೊಂಬಂದಿದ್ದೆ, ಅವಳಿಗೂ ಅದೇ ರೀತಿ ಆಸೆ ಇತ್ತು, ಇಬ್ಬರು ಒಂದಾದು, ಈಗ ಹೊಟ್ಟೆಲಿ ಮಗು ಬೆಳೀತಾ ಇದೆ ಅಂತ ಅಂತೀಯ, ತಗೋ ದುಡ್ಡು ಕೊಡ್ತೀನಿ ಎಷ್ಟು ಬೇಕಾದ್ರೂ, ನಿಮ್ಮ ಅಕ್ಕನ ಹೊಟ್ಟೆ ಇಲ್ಲಾರ ಅಂತ ಮಗುನ ಆಪ್ರೇಷನ್ ಅಬಾರ್ಷನ್ ಮಾಡಿಸ್ಬಿಡು ಅಂತ ಅಂದ್ಬಿಟ್ಟು ತೇಜಸ್ಸು ನಿಧಿಗೆ ಹೇಳ್ತಾ ಇರ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡ್ಬಿಟ್ಟು ನಿಧಿ ತುಂಬಾ ಶಾಕ್ ಆಗಿಬಿಟ್ಟು, ಛೇ ನಾ ನಾಚಿಕೆ ಆಗಲ್ವೇನೋ ನಿನಗೆ, ಅಲ್ಲ ಕಣೋ ನಮ್ಮ ಅಕ್ಕಂಗೆ ಮೋಸ ಮಾಡಿಬಿಟ್ಟು ಈಗ ಇದ್ಯಾವುದೋ ಹುಡುಗಿ ಜೊತೆಯ ಮದುವೆ ಮಾಡಿಕೊಂಡು ಜಾಲಿಯಾಗಿದೆಯೇನೋ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು ಅಂತ ಅಂದ್ಬಿಟ್ಟು ನಿಧಿ ತೇಜಸ್ಸಿಗೆ ಬಾಯಿಗೆ ಬಂದಾಗ ಬೈದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಈ ಕಡೆ ನಿನ್ನ ಕೈಯಲ್ಲಿ ನನ್ನನ್ನು ಏನು ಮಾಡ್ಕೊಳೋದಕ್ಕೆ ಸಾಧ್ಯನೇ, ಏನು ಮಾಡ್ಕೊಳೋದಕ್ಕೆ ಸಾಧ್ಯ ಇಲ್ಲ, ನೋಡ್ತೀರಿ ಅಂತ ಅಂದ್ಬಿಟ್ಟು ತೇಜಸ್ ಕೂಡ ಅಲ್ಲಿಂದ ಹೋಗ್ತಾನೆ. ಆಗ ನಿಧಿ ಈ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟು ಅಕ್ಕಂಗೆ ಯಾವ ರೀತಿ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ನಮ್ಮ ಅಕ್ಕನ ಜೀವನ ಹಾಳಾಗೋಯ್ತಲ್ಲ ಅಂತ ಅಂದ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.